ಅದ್ರಲ್ಲ ಇವತ್ತು ನಮ್ಮ ಮಕ್ಕಳು ಪಡ್ಡು ಮಾಡಮ್ಮ ಅಂತ ಇದ್ದರು. ಸೊ ಬೇಗ ಬೇಗ ಪಡ್ಡು ಮಾಡಿಕೊಟ್ಬಿಡೋಣ ಅಂತ ಅಂದೆ. ಇವತ್ತೊಂದು ವಿಶೇಷ ಇತ್ತು. ನಮ್ಮ ಮನೆ ಕಟ್ಟಿ ಇವತ್ತು ಕರೆಕ್ಟಾಗಿ 6 ವರ್ಷ. ನಮ್ಮನೆ ಗೃಹ ಪ್ರವೇಶ ಆಗಿದ್ದು ಕೂಡ ಶುಕ್ರವಾರನೇ ಆಗಿತ್ತು. ಸೊ ಇವತ್ತು ಶುಕ್ರವಾರನೇ ಬಂದಿತ್ತು, ತುಂಬಾ ಖುಷಿಯಾಗಿತ್ತು ನನಗಂತೂ. ಎಷ್ಟೊಂದು ಜೀವನದಲ್ಲಿ ಕನಸುಗಳು ಕೆಲವೊಂದು ಇರುತ್ತೆ, ಅದರಲ್ಲಿ ಕೂಡ ನಾವು ನನಸು ಮಾಡ್ಕೊಳ್ಳೋಂಥ ಬಹುದಾದಂಥದ್ದು ನನಗನ್ಸಿತ್ತು. ಒಂದು ಮನೆ ಕಟ್ಟೋದು ಕೂಡ ಅದೊಂದು ದೊಡ್ಡ ಕೆಲಸನೇ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಎಲ್ಲರಿಗೂ ಬರಲ್ಲ. ಆದರೆ ನಾವು ತುಂಬ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿರೋದ್ರಿಂದ ನನ್ನ ಲೈಫಲ್ಲಿ ಮನೆ ಕಟ್ಟೋದು ಅನ್ನೋದು ಒಂದು ಅಚೀವ್ಮೆಂಟ್ ಅಂತಲೇ ನನಗನ್ಸಿದ್ದು. ಸೊ ಮನೆ ಅನ್ನೋದೇ ನನ್ನದೊಂದು ಕನಸು. ಎಲ್ಲರ ಜೀವನದಲ್ಲೂ ಅಷ್ಟೇ ಅಲ್ವಾ, ಮನೆ ಕಟ್ಟೋದಂದರೆ ಎಷ್ಟು ಖುಷಿಯಾದ ವಿಚಾರ. ಸೊ ನಾನೇನು ಮಾಡ್ತೀನಿ, ಸ್ವಲ್ಪ ಕಾಳುಗಳೆಲ್ಲ ಅಂದರೆ ಎಲ್ಲ ಥರ ಕಾಳನ್ನು ಮೊಳಕೆ ಕಟ್ಟೋಣ ಅಂತ ನೆನೆ ಹಾಕಿದ್ದೆ. ಇವತ್ತು ಮೊಳಕೆ ಕಾಳು ಸಾಂಬಾರು ಮಾಡೋಣ ಅಂತ. ಒಂದೇ ಕಾಳು, ಕೆಲವೊಂದು ಸಲ ನಾನು ಬರೀ ಬೇರೆ ಬೇರೆ ಕಾಳು ಅಂತ ಅಂದರೆ ಆಲ್ಮೋಸ್ಟ್ ನಾನು ಮೊಳಕೆ ಕಟ್ಟಿರೋ ಸಾಂಬಾರು ಮಾಡಬೇಕಂತ ಅಂದರೆ ಹುರುಳಿ ಕಾಳನ್ನ ಮೊಳಕೆ ಕಟ್ಕೊಂಡ್ಬಿಡ್ತೀನಿ. ಒಂದೊಂದು ಸಲ ಈ ಥರ ಟೈಮ್ ಇತ್ತು ಅಂದರೆ ಎಲ್ಲ ಕಾಳನ್ನು ಮಿಕ್ಸ್ ಮಾಡಿ ಮಾಡ್ತೀನಿ. ಇವತ್ತೆಲ್ಲ ನೆನೆ ಹಾಕ್ಬಿಟ್ಟು ಹೋಗಿದ್ದೆ. ನಮ್ಮ ಅತ್ತೆ ಕೂಡ ಇವತ್ತು ಬರ್ತೀನಿ ಅಂತ ಹೇಳಿದರು. ಸೊ ಅಲ್ಲಿ ನೋಡಿ, ನಾನು ಇಲ್ಲಿ ಆ್ಯಕ್ಚುಲಿ ನಾನು ಆಫೀಸಿಂದ ಬಂದು ಇಲ್ಲಿ ಬಸ್ಸಿಗೆ ವೆಯ್ಟ್ ಮಾಡ್ತಾಯಿದ್ದೆ.
2 ಬಸ್ ಚೇಂಜ್ ಮಾಡಿದೆ ಇವತ್ತು, ಯಾಕೆ ಅಂದರೆ ಬಸ್ಸಲ್ಲಿ ಸೀಟ್ ಸಿಕ್ಕಿರಲಿಲ್ಲ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದು ಚೇಂಜ್ ಮಾಡಿದೆ. ಆ KLM fashion ಅಂತ ಇದೆಯಲ್ಲ ಬೆಳ್ಳಂದೂರ್ ಹತ್ರ. ಸೊ ಮನೆಗೆ ಬಂದು ರೀಚ್ ಆದ್ವಿ. ನಮ್ಮ ಅತ್ತೆ ಕೂಡ ಊರಿಂದ ಬರಬೇಕಾದ್ರೆ ಸ್ವಲ್ಪ ಬಾಳೆಹಣ್ಣು, ನುಗ್ಗೆಕಾಯಿ, ಪುರಿ ಎಲ್ಲ ತೊಗೊಬಂದಿದ್ರು. ಖುಷಿ ಆಯಿತು. ಊರಿನ ಪುರಿ ಅಂದರೆ ನಮ್ಗೆ ತುಂಬ ಇಷ್ಟ, ಕಡಲೆಪುರಿ. ನನಗಿಂತ ಜಾಸ್ತಿ ನಮ್ಮ ಮಕ್ಕಳಿಗೆ ತುಂಬ ಇಷ್ಟ. ಆಮೇಲೆ ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಕೊಕೊನಟ್ ಆಯಿಲು ತೊಗೊಬಂದಿದ್ರು. ಆಮೇಲೆ ನಮಗೆ ಇಲ್ಲಿ ಮಟನ್ಗಿಂತ ಊರು ಮಟನ್ ತುಂಬ ಇಷ್ಟ. ತುಂಬ ದಿನ ಆಗಿತ್ತು ಮಟನ್ ತಿಂದು ಕೂಡ. ಸಂಕ್ರಾಂತಿ ಹಬ್ಬ ಅದು ಇದೆಲ್ಲ ಇದ್ದಿದ್ದರಿಂದ ಮುಂಚೆ ಇವರು ಅಯ್ಯಪ್ಪ ಸ್ವಾಮಿಗೆಲ್ಲ ಹೋಗಿದ್ದು ಬಂದಿದ್ರಲ್ಲ, ಮಟನ್ ನಿಜಕ್ಕೂ ಕೂಡ ತುಂಬ ದಿನ ಅಂತಲೇ ಹೇಳ್ಬೋದು ತಿಂದು. ಸೊ ಇವತ್ತು ಫೈನಲಿ ಊರಿಂದ ತಂದಿದ್ದು ತುಂಬ ಖುಷಿಯಾಯಿತು, ಮಟನ್ ತಿಂತಿದ್ವಿ. ಅವತ್ತು ಅವರೇ ಬಂದಮೇಲೆ ಸಾಂಬಾರು ಕೂಡ ಮಾಡ್ಕೊಂಬಂದಿದ್ರು. ಇಲ್ಲಿ ಬಂದು ಮುದ್ದೆ ರೈಸೆಲ್ಲ ಇಟ್ಬಿಟ್ಟಿದ್ರು, ಅದು ಖುಷಿ ಆಯಿತು. ನನಗೂ ಸ್ವಲ್ಪ ಸ್ಪೆಂಡ್ ಮಾಡೋದಕ್ಕೆ ಟೈಮ್ನ ಎಲ್ಲರ ಜೊತೆ ಸಿಕ್ತು ಅಂತಲೇ ಹೇಳ್ಬೋದು. ನೋಡಿ, ಇದು ನಮ್ಮ ಗೃಹ ಪ್ರವೇಶದ್ದು ಇವತ್ತೊಂದು ದಿನಕ್ಕೆ, ಇವತ್ತಕ್ಕೆ ಕರೆಕ್ಟಾಗಿ 6 ವರ್ಷ ಆಯಿತು. ಎಲ್ಲ ಥರ ಮೆಮೊರೀಸ್ನ ನನಗೆ ಆವತ್ತೊಂದು ದಿನ ಏನಾಯಿತು ಅಂತ ನೆನಪಿಸ್ಕೊತಾ ಇದ್ದೆ. ಆ್ಯಕ್ಚುಲಿ ನನ್ನ ಚಿಕ್ಕ ಮಗ ಅವತ್ತು ನಮ್ಮ ಮನೆ ಗೃಹ ಪ್ರವೇಶದಾಗ 10 ತಿಂಗಳು ಮಗು, 9 ತಿಂಗಳು ಮಗು ಆದಮೇಲೆ ಕರ್ಕೊಬಂದಿದ್ದು ಇಲ್ಲಿಗೆ. ಅವ್ನು ಕರ್ಕೊಂಡೇ ಇಲ್ಲಿ ಕಾಲಿಟ್ಟಿದ್ದು ಅಂತ ಹೇಳ್ಬೋದು. ಅದೇ ಪೂಜೆ ದಿನ ಅವನು 1 ತಿಂಗಳು ಮಗು, ಇಲ್ಲಿಗೆ ಮನೆ ಕಟ್ಟಿದ್ದು ಅವನು 10 ತಿಂಗಳಿದ್ದಾಗ. ಸೊ ತುಂಬ ಚೆನ್ನಾಗಿತ್ತು. ಒಂದೊಂದು ಫೋಟೋ ಕೂಡ ಒಂದೊಂದು, ಈ ನೇಮ್ ಪ್ಲೇಟಲ್ಲಿ ಕೂಡ ಒಂದು ವಿಶೇಷತೆ ಇದೆ. ಅಲ್ಲೆಲ್ಲರದ್ದು ಫಸ್ಟ್ ಲೆಟರ್ SBKC ಅನ್ನೋದೆಲ್ಲ ಸೇರ್ಸೇನೆ ಡಿಸೈನ್ ಮಾಡಿದ್ದಾರೆ. ಸೊ ಅದು ನಿಜವಾಗ್ಲೂ ಯಾರಾದ್ರೂ ತುಂಬ ಅಬ್ಸರ್ವ್ ಮಾಡಿದವ್ರಿಗೆ ಮಾತ್ರ ಗೊತ್ತಾಗುತ್ತೆ ಅದೇನು ಅಂತ. ಸೊ ನಮ್ಮ ಚಿನ್ನಪ್ಪಿಯಾಗಿ ಇಷ್ಟು ಚಿಕ್ಕವನ್ನ ಪಪ್ಪ ಎತ್ಕೊಂಡು ನಿಂತಿದ್ದಾರೆ ಅಲ್ಲಿ. ಸತ್ಯನಾರಾಯಣ ಸ್ವಾಮಿ ಪೂಜೆನೂ ಅಷ್ಟೇ ಚೆನ್ನಾಗಾಯಿತು. ನೈಟು ಕೂಡ ಹೋಮ ಎಲ್ಲ ಮಾಡಿಸಿದ್ರು. ನಮ್ಮ ಮನೆ ಕಟ್ಟೋದಕ್ಕೆ ನಿಜ ಹೇಳ್ಬೇಕಂತ ಅಂದರೆ, ನಾವಿಲ್ಲಿಗೆ ಬರೋದಕ್ಕೆ ಮೂಲ ಕಾರಣ ಅಂತ ಅಂದರೆ ನಮ್ಮ ಚಿಕ್ಕಪ್ಪ ಮತ್ತು ನಮ್ಮ ಚಿಕ್ಕಮ್ಮ. ನಿಜ ಹೇಳ್ಬೇಕಂದ್ರೆ ನಮಗೆ ಇಲ್ಲಿ ಜಾಗನೇ ನಮಗೆ ಗೊತ್ತಿರಲಿಲ್ಲ. ನಾವಿದ್ದಿದ್ದು ಉತ್ತರಳ್ಳಿ ಸೈಡ್ ಆಗಿರೋದ್ರಿಂದ ಅವ್ರು ಫಸ್ಟು ತೊಗೊಂಡಿದ್ರು. ತೊಗೊಂಡ್ಮೇಲೆ ನೋಡಿ ನಾವು ತೊಗೊಂಡಿದ್ದೀವಿ ಅಂತ ಹೇಳಿದ್ರು. ಆಮೇಲೆ ಇಲ್ಲಿ ತೊಗೊಳ್ಳೋಣ ನೋಡೋಣ ಅಂದ್ಬಿಟ್ಟು ಒಂದು ಹಾಫ್ ಸೈಡ್ ತೊಗೊಂಡಿದ್ವಿ ನಾವು ಕೂಡ. ಏನೋ ಋಣ ಇರುತ್ತಲ್ವ, ನಾವು ಕೊನೆಗೆ ಇಲ್ಲೇ ಮನೆ ಕಟ್ಟಿದ್ವಿ. ನನಗಂತೂ ಫಸ್ಟು ಇಲ್ಲಿಗೆ ಬರೋಕ್ಕೆ ನಿಜವಾಗ್ಲೂ ಅಲ್ಲಿದ್ದು ಒಂದು 6 years ಅಲ್ಲೇ ಸ್ಪೆಂಡ್ ಮಾಡಿದ್ದೆ ನಾನು ಉತ್ತರಳ್ಳಿ ಸೈಡು. ಅಲ್ಲೆಲ್ಲ ನಮ್ಮೂರ ಕಡೆಯವ್ರು ಇದ್ದರು, ಆಲ್ಮೋಸ್ಟ್ ನಮ್ಮ ರಿಲೇಟಿವ್ಸ್ಗೂ ಕೂಡ ಅಲ್ಲಿ ಹತ್ರ ಇತ್ತು. ಇಲ್ಲಿ ಹೊಸ್ತಂದರೆ ಹೊಸ್ತು, ಒಂಥರ ಕಾಡು ಥರ ಫೀಲ್ ಆಗ್ತಾಯಿತ್ತು. ಸ್ವಲ್ಪ ಇದು ಔಟ್ಸ್ಕಟ್ಟಲ್ಲಿ ಇತ್ತು ಆಗ, ಇವಾಗ ಸ್ವಲ್ಪ ಡೆವಲಪ್ ಆಗಿದೆ ಅಂತಲೇ ಹೇಳ್ಬೋದು. ಆವಾಗಂತೂ ನಾನು ಮಕ್ಕಳು ನಾನು ಒಂಥರ ಒಂದು 4 ಮನೆ ಇಷ್ಟೇ ನಮ್ಮ ಲೈಫ್ ಆಗಿಬಿಟ್ಟಿತ್ತು. ನಮ್ಮ ಮನೆಯವ್ರು ಆಫೀಸ್ಗೆ ಹೋದರೆ ಸಂಜೆ ಬರೋ ತನಕನೂ ಕಾಯ್ಕೊಂಡು ಕೂತ್ಕೊತಿದ್ವಿ.
ಬಟ್ ಹೋಗ್ತಾ ಹೋಗ್ತಾ ಎಲ್ಲ ಮನೆ ಕಟ್ಟೋರು ಪ್ರತಿಯೊಬ್ಬರೂ ಒಬ್ಬೊಬ್ರು ಒಬ್ಬೊಬ್ಬರಾಗಿ ಮನೆ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡ್ಕೊತಿದ್ರಲ್ಲ, ಸೊ ಹಾಗೆ ಪರಿಚಯ ಆಯಿತು. ನಮ್ಮ ಲೇಔಟ್ ಹೇಗಾಗಿದೆ ಅಂತಂದರೆ ಒಂಥರ ಊರಿದ್ದಾಗೆ ಆಗಿಬಿಟ್ಟಿದೆ. ಅಂದರೆ ಒಬ್ಬೊಬ್ಬರು ಮನೆ ಕಟ್ಟಿದಾಗ್ಲೂ ಆ್ಯಡ್ ಆಗಿದ್ದಾರೆ ಆ ಊರಲ್ಲಿ, ಒಂದು ಕುಟುಂಬ ಆ್ಯಡ್ ಆಯ್ತು ನಮಗೆ ಅನ್ನೋ ಥರ. ಎಲ್ಲೆಲ್ಲಿಂದ ನಾವೊಂದು ಊರಿಂದ ಬಂದಿರೋ, ಅವರೊಂದು ಊರಿಂದ ಬಂದಿದ್ದಾರೆ. ಈ ಥರ ಎಷ್ಟೊಂದು ನಮ್ಮೂರ ಅಕ್ಕಪಕ್ಕದವರು ತುಂಬ ಜನ ಇದ್ದಾರೆ. ಜೊತೆಗೆ ಬೇರೆ ಕಡೆಯಿಂದ ಬಂದವರು ಕೂಡ ಪ್ರೀತಿ ವಿಶ್ವಾಸದಿಂದ ಇದ್ದಾರೆ. ನಮಗೆ ಏನಾದರೂ ಆಯಿತು ಅಂದರೂ ಕೂಡ ಅಥವಾ ಅವ್ರಿಗೇನಾದರೂ ಆಯಿತು ಅಂದರೂ ಕೂಡ ನಮ್ಮ ಮನಸ್ಸು ಮರುಗುತ್ತೆ, ನಮ್ಮವ್ರಿಗೆ ಆಯಿತು ಅನ್ನೋ ಥರ. ಇಷ್ಟಿದ್ರೆ ಸಾಕಲ್ವ ಜೀವನದಲ್ಲಿ. ನನಗನ್ನಿಸ್ದಂಗೆ ನಾವು ಒಂದೊಳ್ಳೆ ಕುಟುಂಬಕ್ಕೆ ಒಂದೊಳ್ಳೆ ಊರಲ್ಲಿದ್ದೀವಿ ಅನ್ನೋ ಥರ ಫೀಲ್ ಆಗುತ್ತೆ. ಇವತ್ತು ನಮ್ಮ ಮಕ್ಕಳು ಕೂಡ ಇಲ್ಲಿದ್ದಾರೆ ಅಂದರೆ ನಾನು ತುಂಬ ಸಲ ಹೇಳಿದ್ದೀನಿ, ಈ ಸೇಫರ್ ಝೋನಿಂದನೇ ನಾನು ಅಷ್ಟು ನೆಮ್ಮದಿಯಾಗಿ ಆಫೀಸ್ಗೆ ಹೋಗಿದ್ದು ಕೆಲಸ ಮಾಡ್ಕೊಂಬರೋದು. ನಾವಿಲ್ಲ ಅಂದರೂ ಅವ್ರು ಫ್ರೀಯಾಗಿ ಆಟಾಡ್ಕೊಂಡು ಇಲ್ಲೇ ಇರ್ತಾರೆ, ಇನ್ನೆಲ್ಲೂ ಅವರು ಹೋಗೋಕ್ಕೆ ಚಾನ್ಸ್ ಇಲ್ಲ. ಯಾಕೆ ಅಂತಂದರೆ ಇಲ್ಲಿರೋರು ಯಾರೇ ಆದ್ರೂ ಅವ್ರ ಮಕ್ಳುಗಳಾಗಲಿ ನಮ್ಮ ಮಕ್ಳುಗಳಾಗಲಿ ಕಂಡುಹಿಡಿತಾರೆ. ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ ಅವತ್ತಿನ ದಿನ ನನಗೆ ಒಂಥರ ಸ್ಟ್ರೆಸ್ ಆಗಿರ್ಬೋದು, ಬಟ್ ಇವತ್ತು ಇದೆಲ್ಲ ನೋಡ್ತೀರಿ, ಎಷ್ಟು ಎಷ್ಟು ವರ್ಷ ಆಗೋಯಿತು ನಾವು ಇದೆಲ್ಲ ಮಾಡಿ, ಇಷ್ಟು ಬೇಗ 6 ವರ್ಷ ಆಗೋಯ್ತು ಅನ್ನೋ ಥರ ಫೀಲ್ ಆಗ್ತಾನೇ ಇತ್ತು ನನಗೆ. ಚೆನ್ನಾಗಿತ್ತು ಒಂಥರ. ಎಷ್ಟು ಬೇಗ ನಮ್ಮ ಚಿನ್ನಪ್ಪಿ ನೋಡಿ, ಎಷ್ಟು ಚಿಕ್ಕ ಮಗು ಈಗ ಆಲ್ರೆಡಿ ದೊಡ್ಡವನಾಗಿದ್ದಾನೆ. ಒಂದು ಮನೆ ಕಟ್ಟೋದಿದೆ ಅಲ್ವಾ, ಅದು ಕೇವಲ ಒಂದು ವಸ್ತು ಆಗಿರಲ್ಲ ನನ್ನ ಪ್ರಕಾರ. ಅದಕ್ಕೂ ನಾವು ಜೀವ ತುಂಬಿರ್ತೀವಿ. ನಾವು ಪ್ರೀತಿಯಿಂದ ಎಷ್ಟು ಅದನ್ನು ಆಸೆಪಟ್ಟು ಒಂದು ಜೀವನದಲ್ಲಿ ಮನುಷ್ಯನಿಗೆ ಒಂದು ಮನೆ ಅನ್ನೋದು ಎಷ್ಟು ಮುಖ್ಯ ಅನ್ನೋದಕ್ಕೆ ನಾವಿದನ್ನು ತುಂಬ ಆಸೆಪಟ್ಟು ಕಟ್ಟಿದ ಮನೆ, ನನ್ನ ಕನಸಿನ ಮನೆ ಅಂತಲೇ ಹೇಳ್ಬೋದು. ನಾನು ಎಷ್ಟು ಮನೆಗಳು ಬೇಕಾದ್ರೆ ನೆಕ್ಸ್ಟು ಕಟ್ಬೋದು ಅಥವಾ ಕಟ್ಟದೇ ಇರ್ಬೋದು, ಆದರೆ ಇದು ನನ್ನ ಮೊದಲನೇ ಮನೆ. ನನಗೆ ನನ್ನ ಆಸೆ ಪ್ರಕಾರ ನಾನು ಇರೋ ತನಕ ಇಲ್ಲೇ ಇರಬೇಕು ಅನ್ನೋದೇ ನನ್ನ ಆಸೆ. ಎಲ್ಲಾದರೂ ಹೋಗಲಿ, ಇವತ್ತು ಕೂಡ ನಮ್ಮ ಅಮ್ಮನ ಮನೆಗೆ ಹೋಗಿದ್ದು ಬರಲಿ ಅಥವಾ ನಮ್ಮ ಅತ್ತೆ ಮನೆ ಊರಿಗೆ ಹೋಗಿದ್ದು ಬರಲಿ, ಯಾವ ರಿಲೇಟಿವ್ಸು ಅಥವಾ ನನ್ನ ತಂಗಿ ಮನೆಗೆ ಹೋಗಿದ್ದು ಬಂದ್ರೂ ಅಲ್ಲಿ ಚೆನ್ನಾಗಿರುತ್ತೆ, ನೋಡ್ಕೊತಾರೆ ಚೆನ್ನಾಗಿ. ಆದರೆ ಇಲ್ಲಿಗೆ ಬಂದು ಒಂದು ಗ್ಲಾಸ್ ನೀರು ಕುಡಿದು ಮಲ್ಕೊತೀನಲ್ಲ, ಆ ನೆಮ್ಮದಿ ನನಗೆ ಈಗ ಸಿಗಲ್ಲ. ಆ ಥರ ಫೀಲ್ ಆಗಿಬಿಟ್ಟಿರುತ್ತೆ. ನನ್ನ ಮದುವೆ ಆಗಿ ಕೂಡ ಈಗ ರೀಸೆಂಟ್ಲಿ 12 ಇಯರ್ಸ್ ಆಗ್ತಾ ಬರ್ತಾಯಿದೆ ಈ ಮಂತ್ಗೆ. ನನ್ನ ತಂಗಿಯಾಗ ಎಷ್ಟು ಸಣ್ಣ ಇದ್ಲು ಅಂತ ಅಂದರೆ ನೋಡಿ, ನಾನಾಗ್ತಾ ಬಾಣಂತಿ ಅಲ್ಲ, ಸ್ವಲ್ಪ ದಪ್ಪ ಇದ್ದೆ. ನಮ್ಮ ಮನೆಯವ್ರ ಪಾಪ ಸರಿಯಾಗಿ ಈ ತುಂಬ ಸಣ್ಣ ಆಗಿಬಿಟ್ಟಿದ್ರು ಮನೆ ಕಟ್ಟೋ ಟೆನ್ಷನಲ್ಲಿ. ಸೊ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಈ ಜರ್ನಿ ಏನಿತ್ತು 12 ಇಯರ್ಸ್ದು ನನ್ನ ಲೈಫಲ್ಲಿ ತುಂಬಾ ಒಂಥರ ಅಪ್ಸ್ ಆ್ಯಂಡ್ ಡೌನ್ಸ್ ನೋಡಿದ್ದೀವಿ. ಅಪ್ಸ್ ಆ್ಯಂಡ್ ಡೌನ್ಸಲ್ಲಿ ಕೂಡ ಎಷ್ಟೊಂದು ಕಹಿ ಘಟನೆ ಇದೆ, ಎಷ್ಟೊಂದು ಸಿಹಿ ಘಟನೆ ಇದೆ. ಸ್ಯಾಕ್ರಿಫೈಸೇಷನ್ ಅಂತೂ ತುಂಬಾ ಇದೆ. ನಾನು ಆಲ್ಮೋಸ್ಟ್ ನನ್ನ ಮಕ್ಕಳು ಒಂದು 8 ಇಯರ್ಸ್ ನಾನು ಮನೇಲೇ ಕಳೆದಿದ್ದೀನಿ ಅಂತ ಹೇಳ್ಬೋದು ನಾನು ಎಜುಕೇಷನ್ ಆದಮೇಲೆ. ಯಾಕೆಂದರೆ ಅವ್ರು ಇನ್ನೂ ಚಿಕ್ಕವರು, ನೋಡ್ಕೊಳ್ಳೋದು ಬೇರೆಯವ್ರ ಹತ್ರ ಬಿಡಬಾರ್ದು ಅಂತ ಅಲ್ಲ, ಬಟ್ ನಮ್ಮ ಮಕ್ಕಳು ನಾವು ಸಾಕ್ದಂಗೆ ಫೀಲ್ ಇರಲ್ಲ ಅಲ್ವಾ. ಅವ್ರಿಗೂ ಕೂಡ ತಾಯಿಯನ್ನೋ ಪ್ರೀತಿ ಬೇಕಿರುತ್ತೆ. ಕೊನೆಗೂ ಬ್ಲೇಮ್ ಮಾಡಬಾರ್ದಲ್ಲ ಅವರು ಕೂಡ.
ಸೊ ಅದಾದಮೇಲೆ ಕೂಡ ನನ್ನ ಕೆರಿಯರ್ ಒಂದು ಹಂತಕ್ಕೆ ಬಂದು ನಿಂತಿದೆ ಇವಾಗ ಅಂದರೂ ಕೂಡ ಬ್ಯಾಕ್ ಬೋನಾಗಿ ನಮ್ಮ ಮನೆಯವರಿದ್ದಾರೆ, ಅಷ್ಟೇ ಸಾಕು ನನ್ನ ಲೈಫಲ್ಲಿ. ನಾನು ನನ್ನ ಲೈಫಲ್ಲಿ ಕೇಳ್ಕೊಳ್ಳೋದೇನು, ನನಗೆ ಖುಷಿ ಎಷ್ಟಿರುತ್ತೋ ಅದಕ್ಕಿಂತ ಹೆಚ್ಚಿಗೆ ಖುಷಿ ಎಲ್ರಿಗೂ ಇರಲಿ. ಜೊತೆಗೆ ನಾವು ಯಾವಾಗ ಯಾವ್ದಾದ್ರು ಒಂದು ಕೆಲಸ ಮಾಡೋದಕ್ಕೋ ಅಥವಾ ಏನೋ ನಮ್ಗೆ ಇಷ್ಟಪಟ್ಟಿದ್ದು ಮಾಡೋದಕ್ಕೆ ಬ್ಯುಸಿಯಾಗಿರ್ತೀವಿ, ಬೇರೆದಕ್ಕೆ ನೆಗೆಟಿವಿಟೀಸ್ಗೆ ಜಾಗ ಇರಲ್ಲ ಅಂತ ನನಗೆ ಅನ್ಕೊತೀನಿ. ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಏನಾದರೂ ಒಂದು ನಮ್ಮ ಮೇಲೆ ಕಮಿಟ್ಮೆಂಟ್ಸ್ ಅಂತೂ ಬರ್ತಾನೆ ಇದೆ, ಯಾಕೆ ಅಂತ ಗೊತ್ತಿಲ್ಲ. ಬಟ್ ಓಕೆ, ಕಮಿಟ್ಮೆಂಟ್ಸ್ ಇದ್ದಷ್ಟು ನಾವು ಕೂಡ ಬ್ಯುಸಿಯಾಗಿರ್ತೀವಿ, ಅದ್ರ ಬಗ್ಗೆ ಥಿಂಕ್ ಮಾಡ್ತಿರ್ತೀವಿ, ನೆಕ್ಸ್ಟು ಅಪ್ಕಮಿಂಗ್ ಗೋಲ್ಸ್ ಏನಂತ ಥಿಂಕ್ ಮಾಡ್ತೀವಿ. ಸೊ ಬೇರೆಯವ್ರ ಬಗ್ಗೆ ನೋಡೋದಾಗಲಿ ಅಥವಾ ಅದು ಇದು ಥಿಂಕ್ಸ್ ಮಾಡೋದಾಗಲಿ ನಮಗೆ ಅಷ್ಟು ಸಡನ್ನಾಗಿ ಹೋಗಲ್ಲ. ನಾನು ಮುಂಚೆ ಕೂಡ ಆ ಥರ ಸ್ವಲ್ಪ ಮಾಡ್ತಾಯಿದ್ದೆ, ಯಾರಾದರೂ ಹೇಳಿದ್ರೆ ಅದನ್ನೇ ಕೇಳ್ಕೊಂಡು ಕೂತ್ಕೊಳ್ಳೋದು ಅಥವಾ ಏನೋ ಒಂದು ಮಾಡೋದು. ಬಟ್ ಇವಾಗಂತೂ ನನ್ನ ಆಫೀಸು ಮನೆ ಇರೋದ್ರಿಂದ ಟು ಬಿ ಆನೆಸ್ಟ್ ನನಗೆ ಆ ಥರ ಯಾವುದೇ ರೀತಿ ಬೇರೆ ಥರ ಫೀಲಿಂಗ್ಸ್ ಬರಲ್ಲ. ನಂಗೆ ಕೆಲಸ ಆದರೆ ಸಾಕಪ್ಪ, ನನಗೊಂದಿನ ರೆಸ್ಟ್ ಸಿಕ್ಕಿದ್ರೆ ಆಲ್ಮೋಸ್ಟ್ ನಾನು ಈ ಥರ ಏನಾದ್ರು ಸೋಷಿಯಲ್ ಮೀಡಿಯಾ ಅಥವಾ ಈ ಥರ ನನ್ನ ಈ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ಕೂಡ ಅದೇ ರೀಸನ್ನು. ನನ್ನ ಮೆಮೊರೀಸ್ ಎಲ್ಲ ಒಂದು ಕಡೆ ಕ್ಯಾಪ್ಚರ್ ಮಾಡಿಡಬೇಕು, ನನ್ನ ಜರ್ನಿನ. ಇಷ್ಟು ಲೈಫ್ ಹಿಂಗೆ ಬಂದಾಗ ಓ ಇವತ್ತಿನ ದಿನ ಹಿಂಗಾಗಿತ್ತಂತ ನಾವಲ್ಲದೆ ಇದ್ರೂ ನಮ್ಮ ಮಕ್ಕಳು ಅವ್ರ ಅಪ್ಕಮಿಂಗ್ ಜನ್ರೇಷನ್ ನೋಡಬಹುದು, ನಮಗೆ ಬೇಕು ಅಂದಾಗ ನೋಡ್ಬೋದು. ಇದೊಂಥರ ಮೆಮೊರೀಸ್ ಅಲ್ವಾ. ನಮ್ಮದು ಫೋನ್ ಕಳೆದೋಗ್ಬೋದು ಅಥವಾ ಏನೋ ಒಂದು ಆಗ್ಬೋದು. ನನಗಿದೆಲ್ಲ ಕ್ಯಾಪ್ಚರ್ ಮಾಡೋದಂದರೆ ಮುಂಚೆಯಿಂದನೂ ಪ್ಯಾಷನ್ ಇದು. ಸೊ ನಾನು ಅದಕ್ಕೆ ಇದನ್ನೆಲ್ಲ ಮಾಡಿ ಮಾಡಿ ಇಟ್ಕೊತೀನಿ. ನಮ್ಮ ಫ್ಯಾಮಿಲಿನಲ್ಲಿ ಅಂತ ಅಂದರೆ ಇದನ್ನೆಲ್ಲ ಮಾಡೋದಕ್ಕೆ ನಿಜ ಹೇಳ್ಬೇಕಾದ್ರೆ ನಮ್ಮ ಮನೆಯವ್ರಿಗೊಂದು ಸ್ವಲ್ಪ ಕೂಡ ಇಷ್ಟ ಇಲ್ಲ. ಆದರೂ ಏನೋ ಸುಮ್ಮನೆ ಇದ್ದಾರೆ. ಯಾಕೆ ಅಂತ ಅಂದರೆ ಇವ್ರು ನನಗೇನು ಡಿಸ್ಟರ್ಬ್ ಮಾಡಲ್ಲ ಅವರು, ನೀನೇನಾದರೂ ಮಾಡ್ಕೊಂಡು ನನಗೆ ಫೋರ್ಸ್ ಮಾಡಬೇಡ ಅಂತ ಹೇಳ್ಬಿಡ್ತಾರೆ. ಅಷ್ಟು ಬಿಟ್ಟರೆ ಇನ್ನೇನು ಬೇರೆದೇನಿಲ್ಲ. ಮನೆ ಕಟ್ಟೋದು ಅನ್ನೋದು ಎಷ್ಟು ಈಸಿ ಅಂತ ಆಗಿ ಮಾತಲ್ಲಿ ಹೇಳ್ದಷ್ಟು ಸುಲಭ ಅಲ್ಲ, ಅದು ಕಟ್ತವ್ರಿಗೆ ಗೊತ್ತು ಏನೇನೆಲ್ಲ ಅದ್ರ ಹಿಂದೆ ಸ್ಯಾಕ್ರಿಫೈಸೇಷನ್ಸ್ ಇರುತ್ತೆ ಅಂತ. ಯಾರಾದರೂ ಮನೆ ಕಟ್ಟೋದಕ್ಕೆ ಪ್ಲ್ಯಾನ್ ಇತ್ತಂದರೆ ಕಮೆಂಟ್ ಮಾಡಿ.